ಬರ್ಲಿ ಘೋಷಣೆ. ಇನ್ನೂ ಜೋರಾಗಿ ಮೋದಿ ಮೋದಿ. ನಿಮ್ಮೆಲ್ಲರ ಕಾತರದ ಕ್ಷಣ. ಸನ್ಮಾನ್ಯ ಜಗತ್ತಿನ ಅಗ್ರಗಣ್ಯ ನಾಯಕ, ನಿಮ್ಮ ಹೊಟ್ಟೆಯ ಕರಳಿನಿಂದ ಆ ಹೆಸರು ಒಂದ್ಸಾರಿ ಹೊರಗೆ ಬರಬೇಕು. ನಾನು ಕೇಳಿದಾಗ ವಿಶ್ವವಂದ್ಯ ಭಾರತವನ್ನು ನಿರ್ಮಾಣ ಮಾಡುವ ಸಂಕಲ್ಪ ತೊಟ್ಟವರು ಯಾರು? ಮಗುವಿನಿಂದ ವೃದ್ಧರವರೆಗೆ ಪ್ರೀತಿಯನ್ನು ಪಡೆದವರು ಯಾರು? ಬಡ ಭಾರತವನ್ನು ಫ್ಯಾಬುಲಸ್ ಭಾರತ ಮಾಡಲು ನಿರ್ಧಾರ ಮಾಡಿದವರು ಯಾರು? ತಾಯಂದಿರ ಹೊಗೆಗೆ ಉಜ್ವಲ ಯೋಜನೆಯನ್ನು ಕೊಟ್ಟವರು ಯಾರು? ಉಜ್ವಲ ಯೋಜನೆಯಿಂದ ಉಡಾನ್ ಯೋಜನೆಯವರೆಗೆ ತಂದವರು ಯಾರು? ಸರ್ಜಿಕಲ್ ಸ್ಟ್ರೈಕ್ನಿಂದ ಚಂದ್ರಯಾನದವರೆಗೆ ಸಂಕಲ್ಪ ತೊಟ್ಟವರು ಯಾರು? ಇಡೀ ದೇಶಕ್ಕೆ ಉಚಿತ ಲಸಿಕೆಯನ್ನು ಕೊಟ್ಟವರು ಯಾರು? 500 ವರ್ಷಗಳ ಹೋರಾಟದ ಕೊನೆ ರಾಮ ಮಂದಿರವನ್ನು ನಿರ್ಮಾಣ ಮಾಡಿದವರು ಯಾರು? ಮೋದಿ, ಮೋದಿ. आदरणीय प्रधानमंत्री जी, पूरा देश का हर एक नागरिक का भावन है, भारत माता आपके हाथ में सुरक्षित है। ये हर एक नागरिक का मन का इंगित है।
ಜಗದ್ಗುರು ಬಸವೇಶ್ವರ ಅವರ ನಾಡು, ಶಿವ ಶರಣರ ಬೀಡು Kalaburagi ಯ ಜನತೆಗೆ ನಮಸ್ಕಾರಗಳು.